ಈಗ ಫಸ್ಟಿಗೆ ಸುಳಿ ಬರುತ್ತೆ ರೀ, ಆಮೇಲೆ ಬ್ಲಾಸ್ಟ್ ಚುಟಿಗೆ ಬೀಳುತ್ತೆ, ಆಮೇಲೆ ಬಡ್ಡೆ ಕೊಳೆ ರೋಗನೂ ಬೀಳ್ತದೆ. ಅದನ್ನ ಬೀಳೋದನ್ನ ಒಂದು ಸ್ವಲ್ಪ ಕಡಿಮೆ ಮಾಡೋ ಅಂಥದ್ದು ಕೆಪಾಸಿಟಿ ಐತ್ರಿ ಇದರಲ್ಲಿ. ಈ ಗೊಬ್ಬರಕ್ಕೆಲ್ಲ ಭಾಳ ಖರ್ಚು ಬರೋದು, ಇದಕ್ಕೆಲ್ಲ ಒಂದು ಸ್ವಲ್ಪ ನೈಂಟಿ ಪರ್ಸೆಂಟ್ ರೋಗನೂ ಕಮ್ಮಿ ಆಗುತ್ತೆ ಅಂತಂದ್ರೆ ಖರ್ಚು ಕಡಿಮೆ ಆಗುತ್ತೆ, ರೋಗನೂ ಕಡಿಮೆ ಆಗುತ್ತೆ. ಇಳುವರಿ ನೋಡಿದರೆ ಎರಡು ಸ ಅದಕ್ಕಿಂತ ಒಂದು ಹೆಚ್ಚಿಗೆ ಬರುತ್ತೆ ಅಂತ ಒಂದು ನಮಗೆ ನಿರೀಕ್ಷೆ ಅಂತ. ನಮ್ಮ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ನಾಗನೂರು ಗ್ರಾಮ ಇದು. ನಾವು ಷಣ್ಮುಖ ಅಂತೇಳಿ. ನಾವೀಗ ಈ ಬೆಳೆ ಇದನ್ನ ಮಾರ್ಸ್ ಕೇರ್ ಇದರಿಂದ ಭತ್ತಕ್ಕೆ ಬ ಔಷಧಿ ಹಾಕಿದೀವಿ. ಈಗ ನಾರ್ಮಲ್ ಈಗ ಗೊಬ್ಬರಕ್ಕೆಲ್ಲ ಖರ್ಚು ಮಾಡ್ತೀವಲ್ಲ, ಗೊಬ್ಬರಕ್ಕೆ ಒಂದು ಗೊಬ್ಬರಕ್ಕೆ ಏನಲ್ಲ ಅಂದ್ರೆ ಮೂರು ಸಾವಿರ ಖರ್ಚು ಬರುತ್ತೆ ರೀ ಒಂದು ಫಸ್ಟ್ನೇ ಗೊಬ್ಬರ ಒಂದು ಎಕರೆಗೆ. ಇದರಲ್ಲಿ ಒಂದು ಸಾವಿರ ಖರ್ಚಾದ್ರೆ ಸಾಕು ಒಂದು ಒಂದು ಎಕರೆಗೆ ಒಂದು ಗೊಬ್ಬರ ಮುಗೀತ್ರಿ. ಆಮೇಲೆ ಎರಡನೇ ಗೊಬ್ಬರನ ಅಷ್ಟು ಬರುತ್ತೆ, ಮೂರನೇ ಗೊಬ್ಬರ ಬೇಕಾದ್ರೆ ಹಾಕ್ಬೋದು, ಬಿಟ್ರೆ ಬಿಡ್ಬೋದು. ಅವರು ಇದು ಭತ್ತ ನೋಡ್ಕೊಂಡು ಹಾಕೋದು. ಈ ಗೊಬ್ಬರದ್ದೆಲ್ಲ ನೋಡ್ಕೊಂಡ್ರೆ ರೋಗಗಳು ಜಾಸ್ತಿ. ಫಸ್ಟಿಗೆ ನಾಟಿ ಮಾಡ್ಬೇಕಾದ್ರೆ ಸುಳಿ ಬೀಳುತ್ತೆ, ಆಮೇಲೆ ಒಂದು ಐವತ್ತು ದಿವಸ ನಲ್ವತ್ತು ಐವತ್ತು ದಿವಸದೊಳಗೆ ಬಡ್ಡೆ ಕೊಳೆ ರೋಗನೂ ಬೀಳುತ್ತೆ, ಆಮೇಲೆ ಬ್ಲಾಸ್ಟ್ ಬೀಳೋದು ಅದೆಲ್ಲ ಆಗುತ್ತೆ ರೀ ಗೊಬ್ಬರದಿಂದ ಹಾಕಿದ್ರೆ. ಈ ಮಾರ್ಸ್ಕೇರ್ ಇದ್ದ ಹಾಕೋದ್ರಿಂದ ಅದೆಲ್ಲ ರೋಗಗಳು ನೈಂಟಿ ಪರ್ಸೆಂಟ್ ಹತ್ತತ್ರ ಕಡಿಮೆ ಆಗತ್ತೆ ರೀ. ನಮಗೀಗ ಗೊತ್ತಾಗಿದ್ದ ಅಂದ್ರೆ ನಮ್ಮ ಮಾವರು ಸಿರಿಗೆರೆ, ಒಳ ಸಿರಿಗೆರೆ ಕಡೆಯಿಂದ ಅವ್ರು ಬಂದು ಬಂದು ಯಾವಾಗಲೂ ಬಂದು ಹೇಳ್ತಾ ಇರೋರು. ಅದಕ್ಕೋಸ್ಕರ ನಾವು ನೋಡೋಣ ಟ್ರೈ ಮಾಡೋಣ ಅಂತ ಒಂದು ಎಕರೆ ಬಳಸೋಣ ಅಂತಂದು ಬಳ್ಸಕ್ ಹೋದ್ವಿ. ಮತ್ತೆ ಅದನ್ನ ಒಂದು ಎಕರೆಗೆ ಹಾಕಿದ್ದು ಮೂರು ದಿವ್ಸಕ್ಕೆ ಗೊತ್ತಾಗತ್ತೆ ರೀ. ಆಮೇಲೆ ಅದನ್ನ ನೋಡ್ಕೊಂಡು ಅಷ್ಟು ಮೂರು ಎಕರೆ ಐತ್ರಿ ನಮ್ದು, ನಮ್ದು ಅಲ್ಲ ಹೊಲ ಬೇರೆಯವ್ರದ್ದು ಮಾಡ್ತಾ ಇದೀವಿ. ಅದಕ್ಕೂ ಅಷ್ಟಕ್ಕೂ ಸಹ ಹಾಕಿ ನಮ್ಮ ಫ್ರೆಂಡ್ಸಿಗೆ ಒಂದೊಂದು ಮೂರು ಎಕರೆಗೆ ಜೊತೆಗೆ ಹಾಕಿದೀವಿ. ಚೆನ್ನಾಗಿ ಇಳುವರಿ ಬಂದತ್ರಿ, ಕೊಯ್ದು ಚೆನ್ನಾಗಿ ಇಳುವರಿ ಬಂದತ್ರಿ. ನಮ್ದು ಇನ್ನೂ ಕೊಯ್ದಿಲ್ಲ, ಈಗ ನಾನು ಇನ್ನೊಂದು ಎರಡು ಮೂರು ದಿವಸದೊಳಗೆ ಕೊಯ್ತೀವಿ. ಅದು ಒಳೆ ಸಿರಿಗೆರೆ ಅವರು ನಮ್ಮ ಮಾವರು ಹೇಳಿದ್ರು, ಹಿಂಗ ಅಡಿಕೆಗೆಲ್ಲ ಹಾಕಿದೀವಿ ಒಳ್ಳೆ ಕೆಲಸ ಮಾಡೈತಿ, ಭತ್ತಕ್ಕೆಲ್ಲ ಯಾಕೆ ಕೆಲಸ ಮಾಡಲ್ಲ ಅಂತಂದು. ಫಸ್ಟ್ ಫಸ್ಟ್ನೇ ಗೊಬ್ಬರ ಹಾಕ್ರಿ, ಆಮೇಲೆ ಮುಂದದ್ ಗೊತ್ತಾಗುತ್ತೆ ಅಂತಂದ್ರೆ ನಮಗೆ ಮೂರು ದಿನ ನಾಲ್ಕು ದಿನಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ ರೀ ಇದ್ರಲ್ಲಿ ಭತ್ತದಲ್ಲಿ ಮಾತ್ರ. ಅದ್ ನೋಡಿದ್ಮೇಲೆ ನಾವು ಹಾಕ್ಬೇಕಂತಂದು ಮೂರ್ ಎಕರೆಗೆ ತಗೊಂಬಂದ್ರಿ. ನಮ್ಮ ಫ್ರೆಂಡ್ ಮೂರ್ ಎಕರೆ, ನಮ್ ಮೂರ್ ಎಕರೆ ಚೆನ್ನಾಗಿ ಕೆಲಸ ಮಾಡೈತ್ರಿ. ಈಗ ಗೊಬ್ಬರ ಹಾಕೋದ್ರಿಂದನೂ ರೋಗಗಳು ಬರುತ್ತ್ರಿ. ಈಗ ಫಸ್ಟಿಗೆ ಸುಳಿ ಬರುತ್ತ್ರಿ, ಆಮೇಲೆ ಬ್ಲಾಸ್ಟ್ ಚುಟಿಗೆ ಬೀಳುತ್ತೆ, ಆಮೇಲೆ ಬಡ್ಡೆ ಕೊಳೆ ರೋಗನೂ ಬೀಳುತ್ತದೆ. ಅದನ್ನ ಬೀಳೋದನ್ನ ಒಂದ್ ಸ್ವಲ್ಪ ಕಡಿಮೆ ಮಾಡೋ ಅಂಥದ್ದು ಕೆಪಾಸಿಟಿ ಐತ್ರಿ ಇದರಲ್ಲಿ. ಈ ಗೊಬ್ಬರಕ್ಕೆಲ್ಲ ಭಾಳ ಖರ್ಚು ಬರೋದು, ಇದಕ್ಕೆಲ್ಲ ಒಂದ್ ಸ್ವಲ್ಪ ನೈಂಟಿ ಪರ್ಸೆಂಟ್ ರೋಗನೂ ಕಮ್ಮಿ ಆಗುತ್ತೆ ಅಂತಂದ್ರೆ ಖರ್ಚು ಕಡಿಮೆ ಆಗುತ್ತೆ, ರೋಗನೂ ಕಡಿಮೆ ಆಗುತ್ತೆ. ಇಳುವರಿ ನೋಡಿದ್ರೆ ಎರಡು ಸ ಅದಕ್ಕಿಂತ ಒಂದು ಹೆಚ್ಚಿಗೆ ಬರುತ್ತೆ ಅಂತ ಒಂದು ನಮಗೆ ನಿರೀಕ್ಷೆ ಅಂತಂದ್ರೆ ಐತ್ರಿ. ಈಗ ಅವ್ರ ಭತ್ತ ನೋಡ್ಕೊಂಡ್ರೆ ಎಲ್ಲರೂ ನನ್ನ ಈ ಪಕ್ಕದ ಹೊಲ್ದವರೆಲ್ಲ ಕೇಳ್ತಿದ್ದಾರೆ, ಈ ಸರಿ ಕೊಯ್ಲಿ ಅಂತಂದು ಒಂದು ಇದನ್ನ ಮಾಡ್ತಾ ಇದ್ದಾರೆ. ಈ ಸರಿ ಚೆನ್ನಾಗ್ ಬಂತ ನೀ ಭತ್ತ ನೋಡಿದ್ರೆ ಇಳುವರಿ ಬಂದೇ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗ್ ಬರುತ್ತೆ ರೀ, ಹಂಗೇನ್ ತೊಂದರೆ ಏನಿಲ್ಲ. ನಮ್ಮಲ್ಲಿ ಯಾವಾಗಲೂ ಒಂದು ನಲ್ವತ್ತರಿಂದ ನಲ್ವತ್ತೈದು ಚೀಲ ಭತ್ತ ತೆಗಿತಿದ್ವಿ ಗೊಬ್ಬರಕ್ಕೆ. ನೋಡೋಣ ಈ ಸರಿ ಕೊಯ್ದ್ರೆ ಗೊತ್ತಾಗುತ್ತೆ ರೀ. ಏನಂದ್ರೆ ಅದು ಭತ್ತ ನೋಡಿದ್ರೆ ಅದ್ರಂಗೆ ಇದೆ, ಅದೇನು ತೊಂದರೆ ಏನಿಲ್ಲ. ಈ ಔಷಧಿ ಬಗ್ಗೆ ಏನು ಇದಿಲ್ಲ, ಚೆನ್ನಾಗೈತ್ರಿ. ಗೊಬ್ಬರಕ್ಕೂ ಇದಕ್ಕೂ ಸೇಮ್ ಇರುತ್ತೆ. ಈಗ ನಮ್ಮ ಹೊಲ ನೋಡಿ ಎಲ್ಲರೂ ಬಂದ್ ಬಂದ್ ನೋಡಿದಾರೆ, ನೀವು ಗೊಬ್ಬರ ಹಾಕ್ಲಿಲ್ದಂಗೆ ಅದು ಹೆಂಗ್ ಬೆಳಿತೀರಾ, ಆ, ಅಂತಂದು ಅದು ಒಂದು ಹೇಳ್ತಿದಾರೆ. ಈ ಸರಿ ನೋಡಿದಿರಲ್ಲ, ನಮ್ ನಾವ್ ಇದ್ರಿ ಪಕ್ಕದ ಹೊಲ್ದಾರೆ ಬೇರೆ ಊರವ್ರು ಬಿಸ್ಲೇರಿ, ಈಗ ನಮ್ ನಾಗ್ನೂರ್ ಎಂಡಿಗೆ ಐತ್ರಿ, ಬಿಸ್ಲೇರಿಯವರೆಲ್ಲ ಕೇಳಿದಾರೆ, ಚೆನ್ನಾಗಿ ಇಳುವರಿ ಬರುತ್ತೆ ಅಂತ ನೋಡಿದಾರೆ. ಎಲ್ಲ ನೋಡಿದ್ರೆ ನಿರೀಕ್ಷೆ ಐತಿ. ಅದಕ್ಕೋಸ್ಕರ ಎಲ್ಲರಿಗೂ ಹೇಳಿದೀವಿ, ಹಿಂಗ ಈ ಸರಿ ನೋಡ್ತಿರಲ್ಲ, ಮುಂದಿನ ಸರಿ ನನಗ್ ಕೊಡು ನನಗ್ ಕೊಡು ಅಂತಂದ್ ಹೇಳ್ತಿದಾರೆ. ಅದು ನೋಡೋಣ ಅಂತಂದ್ ಹೇಳಿದೀನಿ ರೀ. ಈಗ ನಮ್ ಫ್ರೆಂಡ್ಗೆ ಹೇಳಿದ್ನಲ್ಲ, ಅವ್ರು ನಿನ್ನೆ ಕೊಯ್ದಿದಾರ್ರಿ. ಅವರೆಲ್ಲ ನಲ್ವತ್ ನಲ್ವತ್ತೆರಡು ಬೇಡ ನಲ್ವತ್ತೈದರೊಳಗೆ ಬರೋಂಥದ್ದು. ಈ ಸರಿ ಒಂದ್ ನಲ್ವತ್ತೇಳು ಲೆಕ್ಕಕ್ಕೆ ಬಂದತ್ರಿ, ಚೆನ್ನಾಗ್ ಬಂದತ್ರಿ, ಹಂಗೇನ್ ತೊಂದ್ರೆ ಇಲ್ಲ. ಭತ್ತ ಬೆಳಿಬೋದ್ರಿ. ಕಾಳೆಲ್ಲ ಚೆನ್ನಾಗ್ ಬಂದತ್ರಿ, ಶೈನಿಂಗ್ ಎಲ್ಲ ಬಂದತ್ರಿ. ಭತ್ತ ಬಡ್ಡೆ ಕೊಳೆ ರೋಗ ಬಂದಿಲ್ಲ, ಬ್ಲಾಸ್ಟ್ ಬಿದ್ದಿಲ್ಲ, ಅದರಿಂದ ಕುತ್ತಿಗೆನೂ ಬೀಳ್ತಾ ಇಲ್ಲ, ರೋಗ ಕಡಿಮೆ ಅಲ್ಲ, ಹಂಗಾಗಿ ಶೈನಿಂಗ್ ಎಲ್ಲ ಚೆನ್ನಾಗೈತ್ರಿ. ಬೆಳಿಬೋದ್ರಿ, ಎಲ್ಲರೂ ಬೆಳಿಬೋದು, ಭತ್ತ ಮಾತ್ರ ಎಲ್ಲರೂ ಬೆಳಿಬೋದ್ರಿ ಇದರಲ್ಲಿ. ಧನ್ಯವಾದಗಳು ರೀ.